ಸರ್ ನಮಸ್ತೆ.
ನಮಸ್ಕಾರ ರೀ.
ಇವತ್ತು ನಾವು ಬೆಳಗಾವಿ ಜಿಲ್ಲೆ Hukkeri ತಾಲೂಕು ಬಸವರಾಜ್ ಕುಂಬಾರ್ ಅಂತವ್ರು ನಾವು ಕಬ್ಬಿನ ಪ್ಲಾಟ್ದಲ್ಲಿದ್ದೀವಿ. ಸೊ ರೈತರು ನಮ್ದು ಇವತ್ತಿಗೆ 4ನೇ 5ನೇ ವರ್ಷ.
ಹಾಂ, 5ನೇ ವರ್ಷ.
ಇವತ್ತು ಅಂದರೆ ಈಗ ಬರೋದಿಗೆ 5ನೇ ವರ್ಷ ನಮ್ದು ASL India Private Limited company ಕಡೆ ನಮ್ಮ ಪ್ರಾಡಕ್ಟ್ಸ್ ಯೂಸ್ ಮಾಡತ್ತೀರಿ.
ಹ್ಞೂ.
ಇವತ್ತು ನಾವು ಹೋದ ವರ್ಷ ಮತ್ತು ನೀವೇನು ಹೊಸ ಪ್ಲಾಟ್ ಯೂಸ್ ಮಾಡಿದ್ರಿ. ಸೊ ಅವ್ರ ಪ್ಲಾಟ್ದ ವಿಸಿಟ್ ಮಾಡಿಕೊಂಡು ವೀಡಿಯೋ ಶೂಟ್ ನಾವು ಇಲ್ಲಿ ಮಾಡ್ತಾಯಿದ್ದೀವಿ ಇವತ್ತು. ಸರ್, ಇದು ಎಷ್ಟು ಎಕರೆ ಪ್ಲಾಟ್ ಐತ್ರಿ ಅದು?
1.5 ಎಕರೆ ಐತ್ರಿ.
1.5 ಎಕರೆ ಪ್ಲಾಟ್. ಯಾವ ತಳಿ ಸರ್ ಕಬ್ಬಿದು?
18061 ಮಂಡ್ಯ ಕಬ್ಬು ಐತ್ರಿ. 61.
18061 ಮಂಡ್ಯ ತಳಿ.
ಹಾಂ, ಮಂಡ್ಯ ತಳಿ.
ಓಕೆ ಸರ್, ನಮ್ದು ASL India Private Limited company ಕಡೆಯಿಂದ ಈ ನಿಮ್ಮ ಪ್ಲಾಟಿಗೆ ಎಷ್ಟು ಡೋಸ್ ಯೂಸ್ ಮಾಡಿದ್ರಿ, ಯಾವ ಪ್ಲಾಟ್ ಯೂಸ್ ಮಾಡಿದ್ರಿ, ಎಷ್ಟು ದಿವ್ಸ ಗ್ಯಾಪ್ದಲ್ಲಿ ಮತ್ತು ಬಂದಂಥ ಖರ್ಚು ಎಷ್ಟು, ಸೊ ರಿಸಲ್ಟ್ ಸ್ವಲ್ಪ ನೀವು ತಿಳಿಸ್ಕೊಟ್ರೆ ಅನುಕೂಲ ಆಗುತ್ತೆ ನಾವು.
ಹಾಂ. ಮೊದಲನೇ ಡೋಸ್ ರೀ ಭೂಮಿ ಜಿಆರ್ ಮಾತೋಶ್ರೀ ಯೂಸ್ ಮಾಡಿದೇವೆ ರೀ ಕಬ್ಬು ನಾಟಿ ಮಾಡೋಣ.
ಫಸ್ಟ್ ನಾಟು ಮಾಟವನ್ನೇ ಭೂಮಿ ಜಾರ ಮಾತೋಶಿ ಫಸ್ಟ್ ಗ್ರೇಡ್ ಹಾಕಿದ್ರಿ.
ಮಾತೋಶ್ರೀ ಫಸ್ಟ್ ಗ್ರೇಡ್ ಹಾಕಿದ್ವಿ.
ಓಕೆ.
ಸೆಕೆಂಡ್ ಗ್ರೇಡ್ ಒಂದು ತಿಂಗಳು ಬಿಟ್ಟು ಕೃಷಿಕ ಡ್ರಿಂಚ್ ಕೊಟ್ಟೇವ್ರಿ.
ಓಕೆ.
ಕೃಷಿಕ ಸಪೋರ್ಟರ್ ಕೂಡಿಸಿ ಡ್ರಿಂಚ್ ಕೊಟ್ಟೇವ್ರಿ.
ಓಕೆ, ಅಂದ್ರೆ ಪ್ಲಾಂಟೇಶನ್ ಮಾಡೋ ತಿಂಗಳಾದ ಮೇಲೆ ಕೃಷಿಕ ಮತ್ತು ಸಪೋರ್ಟ್ರು ಡ್ರಿಂಚ್ ಕೊಟ್ಟಿದ್ರಿ.
ಡ್ರಿಂಚ್ ಕೊಟ್ಟು, ಹಾಂ,
ಅದರಲ್ಲಿ ಮರಿಗಳ ಸಂಖ್ಯೆ ಜಾಸ್ತಿ ಮಾಡೋ ಸಲುವಾಗಿ, ಒಡ್ತಾ ಬರೋ ಸಲುವಾಗಿ.
ವಾಟ್ ಬರೋಸ ಕೊಟ್ಟಿದ್ದೀವಿ ರೀ.
ಓಕೆ.
ಅದಾದ 15 ದಿವ್ಸಕ್ಕಂದ್ರೆ ಗ್ರೋರಿಚ್ ಸಪೋರ್ಟರ್ ಸ್ಪ್ರೇ ತೊಗೊಂಡೇವ್ರಿ.
ಅದಾದ 15 ನಿಮಿಷ ಗ್ರೋ ಸಪೋರ್ಟ್ರ್ ಮೇಲೆ ಸ್ಪ್ರೇ ಮಾಡಿದ್ವಿ. ಅಂದರೆ ಎಲ್ಲೇ ಸೈಜ್ ಬರೋಕೆ, ಕಲರ್ ಬರೋಕೆ, ಆಮೇಲೆ ಗ್ರೋತ್ ಬರೋ ಸಲುವಾಗಿ.
ಸ್ಪ್ರೇ ಮಾಡೇವ್ರಿ. ಹಾಂ, ಬರಾಕ ಗ್ರೋರಿಚ ಸಪೋರ್ಟರ್ ಸ್ಪ್ರೇ ಮಾಡ್ಯಾರ.
ಓಕೆ. ಸ್ಪ್ರೇ ಮಾಡಿದ್ವಿ.
ಹಾಂ, ಅದಾದ ಬಳಿಕ ಹರಗುವಾಗ ಮತ್ತೆ ಸೇಮ್
ಓಕೆ.
ಭೂಮಿ ಜಾರ ಕೃಷಿಕ ಕೊಟ್ಟ ಬೋದ್ ಹೊಡ್ಕೊಂಡೇವ್ರಿ.
ಬೋದ್ ಹಾಕೋ ಟೈಮ್ಗೆ ಮತ್ತು ಭೂಮಿ ಜಾರ ಕೃಷಿಕ.
ಕೃಷಿಕ. ಹಾಂ, ಎರಡು ಭೂಮಿ ಜಾರ ಒಂದು ಕೃಷಿಕ ಹಾಕಿದೇವ್ರಿ.
ಕೃಷಿಕ ಕೃಷಿಕ ಹೆಂಗೆ ಹಾಕಿದ್ರು ಸರ್ ನೀವು?
ಸಾರಿ, ಮಾತೋಸ್ರಿ.
ಮಾತೋಶಿ. ಓಕೆ ಓಕೆ. ಭೂಮಿ ಜಾರ ಮತ್ತು ಮಾತೋಶಿ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರಿ.
ಹಾಂ, ಬೋದ್ ಅಡಿಯುವಾಗ.
ಬೋದ್ ಹೊಡ್ಯಾಗ ಅದನ್ನು ಹಾಕಿದ್ರಿ. ಓಕೆ.
ಆಮೇಲೆ ಮತ್ತೊಂದು NPK ತೊಗೊಂಡೇವ್ರಿ.
NPK.
ಹ್ಞೂ.
NPK ಅಂದ್ರೆ ನಮ್ಮದು ಬಯೋ ಫರ್ಟಿಲೈಸರ್ ಬರುವಂಥ ಲಿಕ್ವಿಡ್, ಅದನ್ನು ನೀವು ತೊಗೊಂಡ drench ಕೊಟ್ಟಿದ್ರಿ.
ಲಿಕ್ವಿಡ್ NPK ಡ್ರಿಂಚ್ ಕೊಟ್ಟೇವ್ರಿ.
ಓಕೆ.
ಅದ್ರ ಬಳಕ ಮೂರು ಸಲ NPK ಮೂರು ಸಲ ಡ್ರಿಂಚ್ ಕೊಟ್ಟೇವ್ರಿ ಟೋಟಲ್.
ಅಂದ್ರೆ ಟೋಟಲ್ NPK 3 ಸರ್ತಿ ನೀರಲ್ಲಿ ಕೊಟ್ಟಿದ್ರಿ ಅದನ್ನು, ಹರಿ ನೀರಲ್ಲಿ ಲಿಕ್ವಿಡ್ ಇತ್ತು ಅದನ್ನು.
ನೀರಲ್ಲಿ ಕೊಟ್ಟೇವ್ರಿ. ಹಾಂ, ಲಿಕ್ವಿಡ್
ಅದನ್ನು ಬಿಟ್ಟು 2 ಸರ್ತಿ ಭೂಮಿ ಜಾರ 2, ಮಾತೋಶಿ 1, ಈ ಸರ್ತಿ ಈ ಥರ ಕಾಂಬಿನೇಷನ್ ನೀವು ಗೊಬ್ಬರ ಕೊಟ್ಟಿದ್ರಿ.
ಕೊಟ್ಟೇವ್ರಿ.
ಮೇಲ್ಗಡೆ ರೆಗ್ಯುಲರ್ ಎಷ್ಟು ಸ್ಪ್ರೇ ತೊಗೊಂಡ್ರಿ ಸರ್ ನಮ್ಮ ಗ್ರೋತ್ ಸಪೋರ್ಟ್ರ್?
ಮೂರು ಸಲ ತೊಗೊಂಡೇವ್ರಿ.
ಟೋಟಲ್ 3 ಸ್ಪ್ರೇ ಮಾಡಿದ್ರಿ. ಎಷ್ಟು ದಿವಸ ಗ್ಯಾಪಲ್ಲಿ?
ಮೂರು ಸಲ 20 ದಿವ್ಸ ಗ್ಯಾಪಲ್ಲಿ, ಆಮೇಲೆ ಒಂದು ತಿಂಗಳ ಗ್ಯಾಪಲ್ಲಿ ಕೊಟ್ಟೇವ್ರಿ.
ಓಕೆ. ಅಂದ್ರೆ ಫಸ್ಟ್ 20 ಗ್ಯಾಪಲ್ಲಿ ಅಂದ್ರೆ ಅಲ್ಲಿ 40 ದಿನ, ಆಮೇಲೆ ಅಂದ್ರೆ ಒಂದು 2-2.5 ತಿಂಗಳಲ್ಲಿ ನಿಮ್ದು 3 ಸ್ಪ್ರೇ ನಮ್ಮ ಕಂಪ್ಲೀಟ್ ಆಯ್ತು ಸರ್.
ಮೂರು ಸಲ ಸ್ಪ್ರೇ ಬಂದ.
ಇದು ಯೂಸ್ ಮಾಡಿದ್ಮೇಲೆ ಅಂದ್ರೆ ನೀವು ಪ್ರತಿ ವರ್ಷ ಅಂತ ಯೂಸ್ ಮಾಡಿದ್ರೆ ರಿಸಲ್ಟ್ ಅಂತ ನಿಮ್ಗೆ ಗೊತ್ತೈತಿ, ಕರೆಕ್ಟಾ?
ಹಾಂ ರೀ.
ಬಟ್ ಈ ತಳಿಗೆ ಇದಕ್ಕಿಂತ ಮುಂಚೆನೂ ನಿಮ್ಮ ಏರಿಯಾದಲ್ಲಿ ಬೇರೆ ರೈತರು ಕೂಡ ಮಾಡಿದರು. ಈ ತಳಿಗೆ ನಮ್ಮ ASL products use ಮಾಡಿದ್ಮೇಲೆ ನಿಮ್ಗೆ ರಿಸಲ್ಟ್ಸ್ ಯಾವ ಥರ ಬಂತು, ಗ್ರೋತು?
ರಿಸಲ್ಟ್ ಅಂತೂ ಎಕ್ಸಲೆಂಟ್ ಬಂದೈತೆ ನಮಗೆ.
ಈ ಅಂದರೆ ಈ ತಳಿ ಕೂಡ ನೀವು ಚಲೋ ರಿಸಲ್ಟ್ ತೆಗೆದ್ರಿ.
ಈ ತಳಿಗೂ ಎಕ್ಸಲೆಂಟ್ ಬಂದೈತೆ ರೀ. ನಾವು ಮೊದಲು ಮಾಡಿದ್ದು ಇದ ಕಬ್ಬಿಗೆ ಮಾಡಿದ್ವಿ ರೀ.
ಓಕೆ. ಅಂದರೆ ಈ ಬಾಜೂರ ಪ್ಲಾಟ್ ಕೂಡ ಅದೇ ತಳಿ.
ಹಾಂ, ಇದು ಅದು ಇದಕ್ಕೆ ಮಾಡಿದ್ದೇವೆ ರೀ.
ಓಕೆ.
ಇದ ಕ್ವಾಡಿ ಕಬ್ಬ, ಅದನ್ನ ಇದ ಕಬ್ಬು ಕಡ್ಕೊಂಡ್ರೆ ಈ ಕಡೆ ಕಬ್ಬು ಹಚ್ಕೊಂಡೇವೆ.
ಅಂದರೆ ಪ್ರೆಸೆಂಟ್ ಈ ವಿಡಿಯೋದಾಗ ತೋರಿಸ್ತಾರೋದು ನಾವು ಇದು ಕ್ವಾಡಿ ಕಬ್ಬು ಅದು, ಕರೆಕ್ಟಾ?
ಕ್ವಾಡಿ ಕಬ್ಬು, ಕ್ವಾಡಿ ಕಬ್ಬು.
ಈಗ ನೀವು ಇಚ್ಚಿಡ್ ನಿಂತದ ನಿಮ್ಮದು ಲಾವಣಿ ಪ್ಲಾಟ್ ಇದು, ಕರೆಕ್ಟಾ?
ಇದು ಲಾವಣಿ ಕಬ್ಬು. ಹಾಂ, 11 ತಿಂಗಳ ಕಬ್ಬು ಐತ್ರಿ.
ಇದು 11 ತಿಂಗಳು ಕಬ್ಬು ಐತಿ.
ಹಾಂ, 23ರಿಂದ 24 ಗಣಿ ಕಬ್ಬು ಬಂದೈತಿ.
23 24 ಕಬ್ಬು ಗನಿಗೆ ಬೈತಿ ಸರ್. ಇದಕ್ಕೆ ನೀವು ಕೆಮಿಕಲ್ ಎಷ್ಟು ಆ್ಯಡ್ ಮಾಡಿದ್ರಿ ಅಂದ್ರೆ ಹೊರಗಿಂದ ಹಾಕಿರುವಂಥ ಫರ್ಟಿಲೈಸರ್ಸು?
ಎರಡು ಸಲ ಹಾಕಿವ್ರಿ ಒಟ್ಟ.
2 ಸಲ. ಅದು
ಒಂದು ಸಲ ಮೂರು ಚೀಲ ಹಾಕಿದೇವೆ, ಒಂದು ಸಲ ನಾಲ್ಕು ಚೀಲ ಹಾಕಿದೇವೆ.
4 ಚೀಲ. ಅದು ಯಾವ್ದು ಹಾಕಿದ್ರಿ ಸರ್?
10-26 ಹಾಕ್ಯಾವ್ರಿ, ಯೂರಿಯಾ ಹಾಕಿದೆವು, ಸೆಟ್ರೈಟ 3 ಹಾಕ್ಯಾವ್ರಿ.
ಅಷ್ಟೇ. ಇವು 3 ಹಾಕಿರಿ. ಸೊ ಪ್ರತಿ ವರ್ಷ ಅಂದ್ರೆ ನೀವು ಅಂದ್ರೆ ನಮ್ದು ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಹಾಕಿದಾಗ ನೀವು ಎಷ್ಟು ಹಾಕ್ತೀರಿ ಸರ್ ಬರೀ ಕೆಮಿಕಲ್ ಅಂದರೆ?
ಕೆಮಿಕಲ್ ಹಾಕುವಾಗ ನಾವು 5 ಸಲ ಕೆಮಿಕಲ್ ಹಾಕ್ತಿದ್ವು. ಪೈಲ ಸಲ 2 ಡೋಸ್ 3 3 ಚೀಲ ಹಾಕಿದ್ವು ಅಂದ್ರೆ ಎರಡನೇ ಡೋಸ್ 5 ಚೀಲ ಹಾಕ್ತಿದ್ವಿ.
ಓಕೆ, ಫಸ್ಟ್ ಡೋಸ್ 2 ಚೀಲ ಆದ್ರೆ ಎರಡನೇ ಡೋಸ್ 5 ಚೀಲ ಹಾಕ್ತಿದ್ರಿ.
5 ಚೀಲ ಇದಕ್ಕೆ ಕೊಟ್ಟಿವ್ರಿ ನಾವು ಒಂದು ಹೊಲಕ್ಕೆ 5 ಚೀಲ ಕೊಟ್ಟಿವಿ.
ಇದಕ್ಕೆ ಮೊದಲೆಲ್ಲ ಕೊಟ್ಟಿದ್ರಿ.
ಹಾಂ
ಬಟ್ ಇದೇ ವರ್ಷ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದೇವೆ. ಟೋಟಲ್ ಇಲ್ಲಿ ತನಕ ನೀವು 2 ಸರ್ತಿ ಅದು 2-2 ಚೀಲ 3 ಚೀಲ
ಹಾಂ, ಎರಡು ಸರ್ತಿ, ಒಂದು ಸರಿ 3 ಚೀಲ ಕೊಟ್ಟೇವಿ, ಒಂದು ಸರಿ 4 ಚೀಲ ಕೊಟ್ಟೇವಿ.
4 ಚೀಲ ಅದನ್ನ
ದೊಡ್ಡದಾದ್ಬಾಕ ಮಳೆಗಾಲದಾಗ ಮೊನ್ನೆ 4 ಚೀಲ ಕೊಟ್ಟೇವಿ.
ಓಕೆ
ಅದಕ್ಕಿಂತ ಮೊದಲು ಒಂದು ಸರಿ 1 ಚೀಲ, ಒಂದು ಸರಿ 2 ಚೀಲ, ಒಟ್ಟು 3 ಚೀಲ ಕೊಟ್ಟೇವಿ.
2 ಕೊಟ್ಟಿದ್ರಿ ಸರಿ.
ಹಾಂ,
ಹಂಗೆ ನೋಡಿದ್ರೆ ಖರ್ಚು ವೆಚ್ಚ ಅಂದ್ರೆ ಪ್ರತಿ ವರ್ಷ ನೀವು ಕೆಮಿಕಲ್ ಕೊಡ್ತಿದ್ರಿ ಅವಾಗ, ಇವಾಗ ಆಲ್ಮೋಸ್ಟ್ ಅಂದ್ರೆ 70ರಿಂದ 75% ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡಿದ್ರಿ. ಕರೆಕ್ಟ್.
10ರಿಂದ 11 ಸಾವಿರ ರೂಪಾಯಿ ಖರ್ಚಾಗಿದೆ
10-11 ಸಾವಿರ ರೂಪಾಯಿ ಇದು ಯಾವ ಪ್ರಾಡಕ್ಟು ನಮ್ದು ಅಂದ್ರೆ ASN product 10-11 ಸಾವಿರ ಖರ್ಚು ಮಾಡಿದ್ದಾರೆ.
ನಿಮ್ಮದು ಪ್ರಾಡಕ್ಟ್. ASNL product ಅದ 10ರಿಂದ 11 ಸಾವಿರ ರೂಪಾಯಿ ಖರ್ಚಾಗೈತಿ.
ಓಕೆ, ಖರ್ಚಾಗಿದೆ ಅಂದರೆ ಎಲ್ಲ ಸೇರಿ ಒಂದು 15-16 ಸಾವಿರ ತನಕ ಖರ್ಚು ಮಾಡೋದು.
ಅದು 3ರಿಂದ 4 ಸಾವಿರ ರೂಪಾಯಿ ಖರ್ಚಾಗೈತಿ. ಹಾಂ, 15 16 ಸಾವಿರ ರೂಪಾಯಿ ಐತ್ರಿ. 1.5 ಎಕರೆ, 1.5 ಎಕರೆ ಐತ್ರಿ.
ಓಕೆ, ಪೂರ್ತಿ ಪ್ಲಾಟಲ್ಲಿ ಹೆಂಗೈತೆ ಸರ್ ಕಬ್ಬು?
ಪೂರ್ತಿ ಪ್ಲಾಟ್ ಎಲ್ಲ ಹೆಂಗೈತ್ರಿ.
ಓಕೆ ಸರ್, ಸಾಯಿಲ್ದಾಗ ಏನು ಚೇಂಜಸ್ ಬಂದೈತೆ ನಿಮ್ಮ ಮನೇಲಿ ರೀ?
ಮಣ್ಣು ಮೃದು ಆಗೈತ್ರಿ.
ಓಕೆ,
ಮಣ್ಣು ಮೃದು ಆಗೈತಿ, ಭಾಳ ಡಿಫ್ರೆನ್ಸ್ ಆಗೈತಿ.
ಡಿಫ್ರೆನ್ಸ್ ಬಂದೈತೆ ಸರ್.
ಹಾಂ, ಎರುಳ ಎಲ್ಲಿ ಬೇಕಾದಲ್ಲಿ ಹಾಕಿ ನೋಡ್ರಿ, ಎರುಳ ಕಾಣತಾವು.
ಓಕೆ ಸರ್, ನೀವು ಕಾಡಿ ಪ್ಲಾಟ್ ಇಷ್ಟ ಐತಲ್ಲ ರೀ, ಇದಕ್ಕೂ ಅಂದರೆ ಸೇಮ್ ಟ್ರೀಟ್ಮೆಂಟ್ ನಮ್ದು, ಇದಕ್ಕೂ ಕೂಡ ನಮ್ಮದೇ ಮೆಡಿಸಿನ್ಸ್ ಯೂಸ್ ಮಾಡಿದ್ದಾರೆ.
ಹಾಂ, ಸೇಮ್ ಟ್ರೀಟ್ಮೆಂಟ್ ಇವತ್ತನ ನಿಶ್ಚಿತ್ ಪವರ ಗ್ಲುಕೋನ್ ಏನು ಕೊಡತ್ತೀರ ಅದಕ್ಕೆ.
ಅದಕ್ಕೆ ಏನು ಗ್ಲುಕೋನಮ್ ನಿಶ್ಚಿತ್ ಪವರ.
ಹಾಂ,
ಸೊ ಸ್ಪೆಷಲ್ ಅದು ಕೊಡ್ತಾ ಇರೋದು ನಾವು ಕಬ್ಬಿನ ತೂಕ.
ಕಬ್ಬಿನ ತೂಕ ಜಾಸ್ತಿ ಆಗೋ ಸಲ ಕೊಡಾಕತ್ತದ, ಇವತ್ತು ಕೊಡತ್ತೀನಿ ಅದಕ್ಕೆ.
ಓಕೆ, ಹಾಂ ಅಂದರೆ ಗ್ಲುಕೋನ ಮತ್ತು ನಿಶ್ಚಿತ್ ಪವರ್ ಬರುವಂಥ ನಮ್ಮ ಪ್ರಾಡಕ್ಟ್ ಇದು ಕಬ್ಬಿಂದ ತೂಕ ಕಡಿಮೆ ಆಗಬಾರ್ದು ಮತ್ತು ಶುಗರ್ ಕಂಟೆಂಟ್ ಜಾಸ್ತಿ ಅಸಲು ಅದನ್ನು ಕೊಡ್ತೀವಿ ಅದನ್ನು.
ಹ್ಞೂ, ಕೊಡತ್ತೇವೆ ರೀ.
ಓಕೆ, ಕಬ್ಬಿನ ಹನಕೆ ಸೈ ಸರ್?
ಕಮ್ಮಿ ನನಗೆ ಸೈಜ್ ನೋಡ್ರಲ್ಲ, ಇಷ್ಟಿಟ್ಟು ಬಂದಾವ್ರಿ. ಒಂದು ಚೋಟಿ ಅಂತ ಅದಾವ್ರಿ.
ಓಕೆ,
ಹ್ಞೂ, ನೋಡ್ರಲ್ಲ, 12ರಿಂದ 13 ಫುಟ್ ತನಕ ಕಬ್ಬು ಬಂದೈತ್ರಿ.
ಹಾಂ, ಅದು ಕೊಡ್ತೀವಿ.
ಹಾಂ, 11 ತಿಂಗಳು ಕಬ್ಬು ಐತ್ರಿ.
ಸೊ ಬಾಕಿ ರೈತರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬಾಕಿ ರೈತರಿಗೆ ಏನು ಸರ್,
ಯಾಕಂದ್ರೆ ನಿಮ್ಮ ಏರಿಯಾದಲ್ಲಿ ಅಂದ್ರೆ ನಾನು ನೋಡಿದ ಪ್ರಕಾರ ಇವಾಗ ಜಸ್ಟ್ ಒಂದು ರೈತರನ್ನ ಮೀಟಾಗಿ ಬಂದ್ವಿ. ಕೆಮಿಕಲ್ ಅಂದ್ರೆ 25,000 ರೂಪಾಯಿ ನಾವು ಒಂದು ಎಕರೆ ಖರ್ಚು ಮಾಡ್ತೀವಿ ಅಂತಾರೆ.
ಹಾಂ, ಅವ್ರಿಗೆ ಏನು ಹೇಳತ್ತೀವಿ ಅಂದ್ರೆ ರೀ, ಕೆಮಿಕಲ್ ಬಿಟ್ಟು ಒಂದಿಟ್ಟು ಹೊರಗೆ ಬರ್ರಿ ಅಂತ ಹೇಳತ್ತೀವಿ.
ಕರೆಕ್ಟಾ? ಓಕೆ
ಬರೀ ಕೆಮಿಕಲ್ದಾಗ ಒಗಿದ ಬರೋದಿಲ್ಲ, ಒಗಿದ ಬರೋದಿಲ್ಲ ಅನ್ನೋದು ಏನೋ ನಮ್ಮ ತಲೆಯಾಗ ಮೈಂಡ್ ಸೆಟ್ ಆಗಿಲ್ಲ.
ಓಕೆ ಓಕೆ
ಆ ಸೆಟ್ ಬಿಟ್ಟು ಒಂದಿಟ್ಟು ಹೊರಗೆ ಬರ್ರಿ, ಅದಕ್ಕೆ ಕೆಮಿಕಲ್ ಒಗಿದ್ರು ಬೆಳೆ ಬರ್ತಾವ ಅಂತ ಹೇಳ್ತೀವಿ ರೀ.
ಓಕೆ, ಅಂದ್ರೆ ಎಕ್ಸಾಂಪಲ್ ಇಲ್ಲಿ ಐತೆ ಆಲ್ರೆಡಿ 5 ವರ್ಷ ಇದು ಮಾಡತ್ತೀವಿ.
ಹಾಂ, ಮಾಡತ್ತೀವಿ ರೀ.
ಅದು ನಿಮ್ಮ ಜೊತೆನೂ ಕೂಡ ಕೆಲವು ರೈತರು ಆಲ್ರೆಡಿ ನಮಗೆ ಕೈ ಜೋಡಿಸಿದ ರೈತರು, ಅವರು ಕೂಡ ಒಳ್ಳೆ ರಿಸಲ್ಟ್ ಅದಾರ.
ಹಾಂ, ಅದಾರ ಅದಾರ ಅದಾರ.
Okay, totally SL company product ಕಡೆ ನೀವು ರಿಸಲ್ಟ್ ಬಗ್ಗೆ ಅಂತೂ ಖುಷಿ ಇದ್ದೀರಾ ಸರ್?
ಏ ಫುಲ್ ಖುಷಿ ಇದೆ ರೀ.
ಓಕೆ, ಸರ್ವಿಸ್ ಬಗ್ಗೆ ಹೆಂಗಿದೆ ಸರ್?
ಸರ್ವೀಸು ಚಲೋ ಐತ್ರಿ.
ಸರ್ವಿಸ್
ಅವ್ರಿಗೆ ನಾವು ಬರಬೇಡ ಅಂತ ಹೇಳ್ಬೇಕಾಗ್ತೈತೆ.
ಓಕೆ ಮಾಡಿ ಸರ. ನೆಕ್ಸ್ಟ್ ಇದಕ್ಕೂ ಫೈನಲ್ ಡೋಸ್ ಏನು ನಮ್ಗೆ ಗ್ಲುಕೋನೋ ಅಸಿಟೋಬ್ಯಾಕ್ಟರ್ ಕೊಡಬೇಕು, ನಿಶ್ಚಿತಪೂರ್ವಕ ಕೊಡಬೇಕು, ಅದನ್ನು ಕೊಡಿರಿ.
ಓಕೆ ಸರ್,
ಕಟ್ಟಿಂಗ್ ಆದಮೇಲೆ ಮುಂದಿನ ಡೋಸೇಜ್ ಫಸ್ಟ್ ಹಿಡ್ದು ಏನೋ ಹೇಳ್ತೀವಲ್ಲ, ಆ ಸ್ವಲ್ಪ ಬಡ್ಡಿ ಹಿಡ್ಕೊಂಡು ಏನು ಮಾಡಬೇಕಲ್ಲ ಅದನ್ನು ಮತ್ತೆ ಕಡಿಮೆ ಮಾಡಿ.
ಓಕೆ ಓಕೆ ಸರ್, ಮಾಡ್ತೀವಿ.
ನಮಸ್ಕಾರ.
ನಮಸ್ಕಾರ.